ಒಂದು ದೊಡ್ಡ ಸಮಸ್ಯೆ ಬಂದಿರುತ್ತೆ, ಗುರುವಿನ ನೆನಪಾಗಿರುತ್ತೆ, ಗುರುವನ್ನು ಹುಡ್ಕೊಂಡು ಗುರುವಿನ ಹತ್ರ ಹೋಗ್ತಾರೆ. ಯಾವುದೋ ಒಂದು ಹಂತದಲ್ಲಿ ಆ ಸಮಸ್ಯೆ ಪರಿಹಾರ ಆಗಿರುತ್ತೆ, ಗುರುವಿನ ಆಶೀರ್ವಾದವೋ ಅಥವಾ ಯಾವ ಕಾರಣಕ್ಕೋ. ಸಮಸ್ಯೆ ಪರಿಹಾರ ಆದಮೇಲೆ ಆತ ಅದನ್ನು ಅಲ್ಲಿ ಬಿಟ್ಟು ಬಿಡ್ತಾನೆ. ಸ್ಮಶಾನ ವೈರಾಗ್ಯ ಅಂತ ನಾವು ಹೇಳ್ತೀವಿ ಅದು. ಇಂತಹ ಮೈಂಡ್ಸೆಟ್ಗಳು ಬಹಳಷ್ಟು ನೋಡ್ತಾ ಇರ್ತೀವಿ ನಾವು. ಇಂತಹ ಮನಸ್ಥಿತಿಗಳಿಗೆ ಏನು ಹೇಳ್ತೀರಾ? ಮತ್ತು ಪ್ರತಿಯೊಬ್ಬನ ಮನಸ್ಸಿಗೂ ಬರೋದದು. ನಾನು ಖುಷಿಯಾದಾಗ ನಾನು ಭಗವಂತನನ್ನಾಗಲಿ ಗುರುವನ್ನಾಗಲಿ ಅಷ್ಟು ಇಂಟೆನ್ಸ್ ಆಗಿ ನೆನ್ಪು ಮಾಡ್ಕೊಳ್ಳೋದು ಕಷ್ಟ. ಆದರೆ ನಾನು ನೋವಲ್ಲಿದ್ದಾಗ ಅದು ಸಾಧ್ಯ ಆಗಿರುತ್ತೆ. ಅದಕ್ಕೆ ಹೇಳ್ತಾರಲ್ಲ ರಮಣ ಮಹರ್ಷಿಗಳು, ನನಗೆ ನೋವು ಜಾಸ್ತಿ ಕೊಡು ಭಗವಂತ ಅಂತ. ಸೊ ಈ ಇದಕ್ಕೆ ತಮ್ಮ ಉತ್ತರ ಏನು?
ಇನ್ನೂ ಸರಳವಾಗಿ ಆಡುಭಾಷೆನಲ್ಲಿ ಹೇಳಬೇಕು ಅಂದರೆ, ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಮಾತಿದೆ. ಅದೇ ಸಂಕಟ ಬಂದಾಗ ವೆಂಕಟರಮಣನ ಹುಡ್ಕೊಂಡು ಹೋದ್ರೆ ಏನಾಗುತ್ತೆ ಅಂತಂದರೆ ಅದರ ಇಂಪ್ಯಾಕ್ಟು ಸ್ವಲ್ಪ ನಿಧಾನ. ಆಮೇಲೆ ಆ ಅನ್ವೇಷಣೆಯಲ್ಲಿ ಈ ಒಂದು ಗುರುವನ್ನು ಭೇಟಿ ಮಾಡೋಕ್ಕೆ ಬೇಕಾಗಿರುವಂತಹ ಆ ಪಾವಿತ್ರ್ಯತೆ ಅಥವಾ ಆ ಒಂದು ಶುದ್ಧಿಯ ಭಾವ, ಶುದ್ಧವಾದ ಭಾವ ಇದು ಇಲ್ಲದೇ ಇದ್ದಾಗ ಗುರುವಿನ ಕಡೆಯಿಂದ ಸಿಗಬೇಕಾಗಿರೋದು ಕೂಡ ಅಷ್ಟೇ ನಿಧಾನವಾಗುತ್ತೆ. ಇದು ಹೇಗೆ ಅಂದರೆ, ಕಾಯಿಲೆ ತುಂಬ ಉಲ್ಬಣವಾದಾಗ ಟ್ರೀಟ್ಮೆಂಟನ್ನು ಕೊಡೋದು ಹೇಗಿರುತ್ತೆ, ಅಥವಾ ಆರಂಭದ ಹಂತದಲ್ಲಿ ಅದಕ್ಕೆ ಚಿಕಿತ್ಸೆ ಕೊಟ್ಟರೆ ಹೇಗಿರುತ್ತೆ, ಅಥವಾ ಎರಡೂ ಬೇಡ ಅಂತಂದು ಆರೋಗ್ಯ ಚೆನ್ನಾಗಿದ್ದಾಗಲೇ ಅದನ್ನು ಹಾಗೆ ಮೇಂಟೈನ್ ಮಾಡಿಕೊಂಡು ಹೋಗೋದು ಹೇಗಿರುತ್ತೆ, ಹಾಗೆ ಗುರುವಿನ ಜೊತೆನ ನಮ್ಮ ಸಂಬಂಧವೂ ಅಷ್ಟೇ. ತುಂಬ ಪರಿಸ್ಥಿತಿಗಳು ಉಲ್ಬಣವಾಗಿ ಸಮಸ್ಯೆಗಳಲ್ಲೇ ನಾನು ಮುಳುಗಿ ಹೋದಾಗ ಅಂತಂದರೆ ನನ್ನ ಕರ್ಮಗಳು ನನ್ನನ್ನು ತುಂಬ ಬಾಧಿಸ್ತಾ ಇದೆ ಅಂತ. ಆಗ ಅಂತಹ ಸಮಯದಲ್ಲಿ ಗುರುವಿಗೂ ನೀವು ಈಗಾಗಲೇ ತುಂಬಿಕೊಂಡು ಬಂದಿರೋ ಗಾರ್ಬೇಜ್ ಬ್ಯಾಗ್ ಇದೆಯಲ್ಲ, ಅದನ್ನು ಕ್ಲೀನ್ ಮಾಡೋದಕ್ಕೆ ಸಮಯ ಬೇಕಾಗುತ್ತೆ. ಅದಕ್ಕೋಸ್ಕರನೇ ಒಳ್ಳೆಯ ಕಾಲದಲ್ಲೇ ನಾವು ಮಾಡೋದು ಒಳ್ಳೆಯದು ಅಂತ ಯಾಕೆ ಹೇಳ್ತಾರೆ, ಅಂಥದ್ದನ್ನು ಹೇಳದೆ ಅಂಥದ್ದನ್ನು ಇಟ್ಕೊಳ್ಳದೆ ಕಷ್ಟ ಬಂದಾಗ ಹೋಗಿ ಭಗವಂತನ ಕೇಳ್ತೀನಿ ಅಂತಂದರೆ ಅದು ಮ್ಯಾಜಿಕ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಗುರುವು ಸಹ ಅವನು ಎಂತಹ ಮಹಾಸಿದ್ಧ ಪುರುಷನಾಗಿದ್ದರೂ ಕೆಲವೊಮ್ಮೆ ಕರುಣೆಯಿಂದ ಕೆಲವರಿಗೆ ಅವರ ಸಮಸ್ಯೆಗಳನ್ನು ಪರಿಹರಿಸಿಕೊಡ್ಬೋದು. ಆದರೆ ಅದು ಪರ್ಮನೆಂಟ್ ಅರೇಂಜ್ಮೆಂಟ್ ಅಲ್ಲ. ಆ ಕಾಲಕ್ಕೆ ಬೇಕಾಗಿರೋ, ತುರ್ತಿಗೆ ಬೇಕಾಗಿರುವ ಎಮರ್ಜೆನ್ಸಿ ಮೆಡಿಸಿನ್ ಥರ ಗುರುವಿನ ಕರುಣೆ, ಗುರುವಿನ ಕೃಪೆ ಸಿಗಬಹುದು. ಸಿಕ್ಕಿದ ಮೇಲೆ ಅವನು ಮೂರ್ಖನೇ ಆಗಿದ್ರೆ, ಓ ನನ್ನ ಪ್ರಾಬ್ಲಮ್ ಸಾಲ್ವ್ ಆಯಿತು, ಅಲ್ಲಿಗೆ ಗುರುವನ್ನ ಬಿಟ್ಟುಬಿಡೋಣ ಅಂತಂದರೆ ಅಲ್ಲಿಗೆ ಮುಗೀತದು. ಆ ಕರುಣೆಯೂ ಮುಗೀತು, ಆ ಕೃಪೆನೂ ಮುಗೀತು. ಮತ್ತೊಮ್ಮೆ ಅದನ್ನೇ ಪ್ರಯತ್ನ ಮಾಡಿದಾಗ ವಿಶ್ವಪ್ರಜ್ಞೆ ನಿನಗೆ ಆ ಗುರುವಿನ, ಅವನೇ ಅಂತಲ್ಲ, ಗುರು ಅನ್ನೋದೊಂದು ತತ್ವ, ಯಾವ ರೂಪದಲ್ಲಾದ್ರೂ ಬರ್ಬೋದು. ನಿಮಗೆ ಮತ್ತೆ ಆ ದರ್ಶನ ಆಗಲೇಬೇಕು ಅಂತೇನಿಲ್ಲ. ಯಾಕೆಂದರೆ ಆ ಚಾನ್ಸನ್ನು ನೀನು ಕಳ್ಕೊಂಡ್ಬಿಡ್ತೀಯ, ಮತ್ತೆ ಮತ್ತೆ ಬರದೇ ಇರುವಂತಹ ಅವಕಾಶ ಅದು ಅನ್ನೋದು ಅವನಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ತಾತ್ಪರ್ಯ ಇಷ್ಟೇ, ಏನು ಅಂದರೆ ಅವನಲ್ಲಿ ಇನ್ನೂ ಕೊಳೆ ಜಾಸ್ತಿ ತುಂಬಿದೆ. ಯೋಗಶಾಸ್ತ್ರದ ಭಾಷೆನಲ್ಲಿ ಹೇಳೋದಾದರೆ ಆ ವ್ಯಕ್ತಿ ಇನ್ನೂ ಕೆಳಮಟ್ಟದ ಚಕ್ರಗಳಲ್ಲೇ ಇನ್ನೂ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾನೆ. ನಾನು ನನ್ನದು ಅನ್ನೋ ಭ್ರಮೆನಲ್ಲಿದ್ದಾನೆ. ಮತ್ತು ಎಲ್ಲ ಲೌಕಿಕವಾದಂತಹ ವಿಚಾರಗಳಲ್ಲಿ ಅವನ ಮನಸ್ಸು ಮಗ್ನವಾಗಿದೆ, ಅವನ ಇಂದ್ರಿಯಗಳೆಲ್ಲ ಹೊರಮುಖವಾಗಿದೆ ಅಂತಂದರೆ ಅವನು ಹುಡುಕ್ತಾ ಇರುವಂತಹ ಗುರು ಅಥವಾ ಭಗವಂತನ ಸಾನ್ನಿಧ್ಯ ಸಿಗೋದಕ್ಕೆ ಇನ್ನೂ ಕಾಲ ಬಂದಿಲ್ಲ ಅಂತ ಅರ್ಥ.